ಗಂಧವಹ ದಶ ದಿಶೆಗಳೊಳಗರವಿಂದ ಸೌರಭ ಪಸರಿಸುತ ಘ್ರಾಣೇಂದ್ರಿಯಗಳಿಗೆ ಸುಖವ ನೀವುತ ಸಂಚರಿಸುವಂತೆ ಇಂದಿರೇಶನ ಸುಗುಣಗಳ ದೈನಂದಿನದಿ ತುತಿಸುತ ನುಮೋದಿಸುತ ಅಂಧ ಬಧಿರ ಸುಮೂಕನಂತಿರು ಮಂದ ಜನರೊಡನೆ.
ಉನ್ನತ ಪ್ರಾರ್ಥಿತ ಶೇಷ ಸಂಸಾಧಕಂ ಸನ್ನುತ ಲೌಕಿಕಾನಂದದ ಶ್ರೀಪದಂ ಭಿನ್ನ ಕರ್ಮಾಶ್ರಯ ಪ್ರಾಣಿ ಸಂಪ್ರೇರಕಂ ತನ್ನ ಕಿಂ ನೀತಿ ವಿದ್ವಸ್ತು ಮೀಮಾಂಸಿತಂ ಪ್ರೀಣಯಾಮೋ ವಾಸುದೇವಂ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಶ್ವಾಸ ಸಂಧಿ ಪದ್ಯ ಹದಿನೈದು. ಗಂಧವಹ ದಶ ದಿಶಗಳೊಳಗರವಿಂದ ಸೌರಭ ಪಸರಿಸುತ ಎಂಬ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ಇಂದಿರಾಪತಿಯ ಸೌರಭ ಸಾಂಕೇತ ಕಲ್ಯಾಣ ಗುಣಗಳನ್ನು ಪ್ರತಿನಿತ್ಯವೂ ಮನನ ಮಾಡುತ್ತಾ ಆನಂದಿಸುತ್ತಾ ಮಂದ ಜನರ ಕಣ್ಣಿಗೆ ಕುರುಡ ಕಿವುಡ ಮೂಕನೆಂದಿರು ಎಂದು ಸಾಧನೆಯ ಮರ್ಮವನ್ನು ತಿಳಿಸುತ್ತಾರೆ. ಸುಜ್ಞಾನಿಗಳೊಡನೆ ಶ್ರೀಶನ ಗುಣಗಾನ ಮಾಡುತ್ತಾ ಅಜ್ಞಾನಿಗಳಾದ ಮಂದಜನರೊಡನೆ ಮೂಕ ಬಧಿರನಂತಿರು ಎಂದು ಸತ್ಸಾಧನ ಮಾರ್ಗದ ಮರ್ಮವನ್ನು ತಿಳಿಸುತ್ತಾರೆ. ಪುಷ್ಪದಲ್ಲಿರುವ ದಿವ್ಯ ಸೌರಭವನ್ನು ಸರ್ವತ್ರ ಹರಡುವುದರಿಂದ ವಾಯುವಿಗೆ ಗಂಧವಾಹನನೆಂದು ಹೆಸರು. ಗಂಧವಾಹನನಾದ ವಾಯು ಕಮಲ ಪುಷ್ಪಗತ ಪರಿಮಳವನ್ನು ತಾನು ಸ್ವೀಕರಿಸುವುದು. ನಂತರ ಸುತ್ತಲೂ ಬೀಸುತ್ತಿರುವಾಗ ಹತ್ತು ದಿಕ್ಕುಗಳಲ್ಲಿ ಆ ಪರಿಮಳವನ್ನು ಪಸರಿಸುವುದು. ಆ ದಿವ್ಯ ಸೌರಭವು ನಾಸಿಕೇಂದ್ರಿಯಕ್ಕೆ ಸನ್ನಿಕರ್ಷವಾದಾಗ ನಾಸಿಕವು ಸ್ವೀಕರಿಸುವುದು. ಗಂಧವಹ ವಾಯುವು ನಾಸಿಕಕ್ಕೆ ಗಂಧವನ್ನು ಕೊಡುವುದಲ್ಲದೆ ಸ್ಪರ್ಶೇಂದ್ರಿಯವಾದ ತ್ವಗೀಂದ್ರಿಯಕ್ಕೂ ಸ್ಪರ್ಶ ಸುಖಾನುಭವವನ್ನು ಕೊಡುವುದು. ಗಂಧವಹನಂತೆ ಶ್ರೀ ಲಕ್ಷ್ಮೀಧವನಾದ ಇಂದಿರೇಶನು ಸಮೀಚೀನವಾದ ಪರಿಪೂರ್ಣವಾದ ಸುಗುಣಗಳನ್ನು ರೂಪಕ್ರಿಯಾ ವಿಶೇಷಗಳನ್ನು ಸಾಧಕನಾದವನು ಸದಾ ಮನಸ್ಸಿನಲ್ಲಿ ನೆನೆಯುತ್ತಾ ಮನನ ಮಾಡಿದ್ದನ್ನು ಅನುಭವಕ್ಕೆ ತಂದುಕೊಳ್ಳುತ್ತಾ ಒಳಗೆ ಆನಂದ ಪಡುತ್ತಿರಬೇಕೆಂದು ತಿಳಿಸುತ್ತಾರೆ. ಇಂದಿರೇಶನ ಸುಗುಣಗಳು ಕಮಲಗತ ದಿವ್ಯ ಸೌರಭ ಸದೃಶವು. ವಾಯುವು ಪುಷ್ಪಗತ ಪರಿಮಳವನ್ನು ಸ್ವೀಕರಿಸುವಂತೆ ಗುಪ್ತ ಸಾಧಕನು ಶ್ರೀ ಪರಮಾತ್ಮನ ಸುಗುಣಾವಳಿಗಳನ್ನು ಮನನದ್ವಾರ ಸ್ವೀಕರಿಸಬೇಕು. ಪ್ರತಿನಿತ್ಯದಲ್ಲೂ ಆ ಪರಾತ್ಪರನ ಗುಣಗಳನ್ನು ಸ್ತೋತ್ರ ಮಾಡುತ್ತಾ ಸಜ್ಜನರಲ್ಲಿ ಮಾತ್ರ ಭಗವದ್ ವಿಷಯಗಳನ್ನು ವಿನಿಮಯ ಮಾಡಿಕೊಳ್ಳುತ್ತಿರಬೇಕು. ಭಕ್ತಿ ಶೂನ್ಯರಾದ ಅಜ್ಞಾನಿಗಳಿಗೆ ಹೇಳಬಾರದು. ಭಗವದ್ ವ್ಯತಿರಿಕ್ತವಾದ ದೃಶ್ಯಗಳನ್ನು ನೋಡುವುದರಲ್ಲಿ ಕುರುಡನಂತಿರು, ಲೋಕವಾರ್ತೆಗಳನ್ನು ಕೇಳದೆ ಕಿವುಡನಂತಿರು, ದುರ್ಜನರೊಡನೆ ಮಾತನಾಡದೆ ಮೂಕನಂತಿರು ಎಂದಿದ್ದಾರೆ.
ಈ ಕುರಿತಾಗಿ ಶ್ರೀ ಜಗನ್ನಾಥದಾಸಾರ್ಯರದೇ ಕೀರ್ತನೆ ಮೂಕ ಬಧಿರರಂದಂತಿದ್ದರೋ ನೋಳ್ಪ ಜನಕ್ಕೆ ಎಂದು ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ ಹೇಳಿದ್ದಾರೆ. ಭಾರತೀ ರಮಣ ಮುಖ್ಯಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.